ಐದಾರು ಜನ ಓಮ್ನಿಯಲ್ಲಿ ಪ್ರಯಾಣಿಸುವ ವೇಳೆ ಆನೆಯೊಂದು ರಸ್ತೆ ದಾಟ್ತಾ ಇರುತ್ತೆ. ಓಮ್ನಿಯಲ್ಲಿರುವವರು ಈ ಆನೆಯ ಬಳಿ ವಾಹನ ನಿಲ್ಲಿಸಿ ಅದಕ್ಕೆ ಆಹಾರ ನೀಡುವ ಸಾಹಸಕ್ಕೆ ಕೈ ಹಾಕ್ತಾರೆ. ಆದ್ರೆ ಮುಂದೆ ನಡೆದಿದ್ದು ನೀವೇ ನೋಡಿ.
ನಿಮಗೆ ಬೆನ್ನು ನೋವು ಕಾಡ್ತಾ ಇದೆಯಾ? ಎಲುಬು ನೋವು ಮತ್ತು ಕೀಲು ನೋವಿನಿಂದ ಬಳಲ್ತಾ ಇದ್ದೀರಾ? ನರ ಮತ್ತು ಬೆನ್ನು ಹುರಿಗೆಲ್ಲ ಇದೆ ನಮ್ಮಲ್ಲಿ ಪರಿಹಾರ. ಇಂದೇ ಭೇಟಿ ನೀಡಿ ಶ್ರೀ ಸಾಯಿ ಆಸ್ಪತ್ರೆ. ನಮ್ಮಲ್ಲಿ ಸಂಧಿವಾತ, ವಕ್ರಪಾದ, physiotherapy, ozone therapy, digital X-ray, ECG, neural therapy, prolotherapy ಸೇರಿದಂತೆ ಇತರೆ ಸೇವೆಗಳು ಲಭ್ಯವಿವೆ. ಟಾಕೀಸ್ ರೋಡ್ ಬಸ್ ಸ್ಟ್ಯಾಂಡ್ ಹತ್ತಿರ ಲೋಕಾಪುರ್ನಲ್ಲಿರೋ ಶ್ರೀ ಸಾಯಿ ಆಸ್ಪತ್ರೆಗೆ ಭೇಟಿ ನೀಡುವುದನ್ನು ಮಾತ್ರ ಮರಿಬೇಡಿ. ವೈದ್ಯರು doctor Amit Mullur. Phone number 08350200946, 636239484.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.